ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala case NIA ತನಿಖೆ ಮಾಡಲಿದೆಯಾ? ಒಂದು ಮಹತ್ವದ ಬೆಳವಣಿಗೆ ಆಗ್ತಿದೆ. ರಾಜಕೀಯ ತಿರುವನ್ನ ಪಡೆದುಕೊಂಡು ದೊಡ್ಡ ಮಟ್ಟದಲ್ಲಿ ಕಿಡಿ ಹೊತ್ತುಕೊಂಡು ಹೋರಾಟ ಶುರುವಾಗಿರೋ ಹೊತ್ತಲ್ಲಿ ಈ ಕೇಸ್ NIAಗೆ ಹೋಗೋದೇ ಫಿಕ್ಸಾ? Siddaramaiah ನವ್ರಿಗೆ, SIT ರಚನೆ ಮಾಡಿದ Siddaramaiah ನವ್ರಿಗೆ ಬಿಗ್ ಶಾಕ್ ಎದುರಾಗಿದೆ. ಈಗ ಸ್ವಪಕ್ಷೀಯರಿಂದಲೂ ಕೂಡ ಆಘಾತ. ಏನ್ ಹಾಗಾದ್ರೆ ಮಹತ್ವದ ಬೆಳವಣಿಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ದಿಢೀರ್ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ ಈ ಕೇಸ್. ಕಂಪ್ಲೀಟ್ ಆಗಿ ಏನ್ ಡೈರೆಕ್ಷನ್ ಹೋಗ್ತಿತ್ತಲ್ಲ ಅದಕ್ಕೆ ತದ್ವಿರುದ್ಧವಾದಂಥ ಟ್ವಿಸ್ಟು. ಸಾಕ್ಷಿದಾರ ಮುಸುಕುದಾರಿಯ ಬಗ್ಗೆ ಸ್ಫೋಟಕವಾದ ವಿಚಾರ ಸಿಡಿದಿದೆ. ಏನ್ ಕಥೆ ಹಾಗಾದ್ರೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಾಕ್ಷಿದಾರ ಅಂದ್ರೆ ಅನಾಮಿಕ ವ್ಯಕ್ತಿ ಬಂದು ನಾನು ಸಾಕ್ಷಿ ಹೇಳ್ತೀನಿ ಅಂತ ಬುರುಡೆ ಮೂಳೆಗಳನ್ನು ತಂದಿದ್ದಾಯ್ತು. ಆ ಬುರುಡೆ ಮೂಳೆ ಕಥೆ ಏನಾಯ್ತು ಅನ್ನೋದು ಗೊತ್ತಿಲ್ಲ ಕಡೆಗೆ. ಯಾಕಂದ್ರೆ ಅದು ಪುರುಷನದ್ದು ಅನ್ನೋ FSL report ಬಗ್ಗೆ ಸುದ್ದಿ ಬಂತೆ ಬಿಟ್ರೆ ಅದು ತಂದಿದ್ದ ಜಾಗ ಆಗದಿದ್ದು ನಾವು ನೋಡಿಲ್ಲ, ಬೇರೆ ಪಾಯಿಂಟ್ ಆಗದಿದ್ದಷ್ಟೇ ನೋಡಿದ್ದು. ಆಯ್ತು, SIT ವಿವೇಚನೆಗೆ ಬಿಟ್ಟಿದ್ದದು. ಈಗ ಎಲ್ಲರೂ ಆಡಳಿತ ವಿಪಕ್ಷ ಅನ್ನೋದಿಲ್ಲ, ಎಲ್ಲರೂ ಕೂಡ Dharmasthala ದಲ್ಲಿ ಇನ್ನೊಂದು ಬುಟ್ಟಿ ಮಣ್ಣು ತೆಗೆಯೋ ಹಾಗಿಲ್ಲ ಅಂತ ಆಕ್ರೋಶ ಸಿಡ್ದೆದ್ದಿದ್ದು. ತನಿಖೆ ಬಹುತೇಕ ಫುಲ್ ಸ್ಟಾಪ್ ಬೀಳೋ ತರ ಕಾಣಿಸ್ತಾ ಇದೆ. ಯಾಕಂದ್ರೆ ಗೃಹ ಸಚಿವರು ನಿನ್ನೆ ಆಡಿದ ಮಾತುಗಳನ್ನು ಕೇಳಿಸ್ಕೊಂಡಿದ್ದೀವಿ. ಈ ರಾಜ್ಯದ ಉಪಮುಖ್ಯಮಂತ್ರಿ DKShivakumar ಅವರು ಆಡಿದ ಮಾತುಗಳನ್ನು ಕೂಡ ಸ್ಪಷ್ಟವಾಗಿ ಕೇಳಿಸ್ಕೊಂಡಿದ್ದೀವಿ ಅಲ್ವಾ? ಏನ್ ಹಾಗಾದ್ರೆ ಮುಸುಕುದಾರಿಯ ಕುರಿತಾದ ಸ್ಫೋಟಕ ವಿಚಾರ ಈಗ ಬ್ಲಾಸ್ಟ್ ಆಗಿರೋದು, NIA entry ಫಿಕ್ಸಾ? ಅದ್ರ ಬಗ್ಗೆ ನೋಡೋಕ್ಕಿಂತ ಮುಂಚೆ ನೋಡಿ ಕ್ವಿಕ್ ಆಗಿ ಪರಮೇಶ್ವರ್ ಅವರು ಏನ್ ಹೇಳಿದ್ರು ಅನ್ನೋದನ್ನ ಒಂದ್ಸಲ ನೆನಪು ಮಾಡ್ಕೊಂಡ್ಬಿಡೋಣ. ಪ್ರತಿಪಕ್ಷ ಬಿಜೆಪಿ ಮುಗಿಬಿತ್ತು. ಸುನಿಲ್ ಕುಮಾರ್ ಅವರು, ಅಶೋಕ್ ಅವರು, ವಿಜಯೇಂದ್ರ ಅವರೆಲ್ಲ ಅಟ್ಯಾಕ್ ಮಾಡಿದ್ರು. ಆಡಳಿತ ಪಕ್ಷದ ಷಡ್ಯಂತ್ರ, ಹೈಕಮಾಂಡ್ ಆದೇಶದಿಂದ ಮಾಡ್ತಿದ್ದೀರಾ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ನಿಮ್ಮ ಕೆಲಸಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ, ಎಲ್ಲ ಜಿಲ್ಲೆಗಳಿಂದ ಜನ ಸಿಡಿದೆದ್ದಿದ್ದಾರೆ, ಇನ್ನಿದು ನಡೆಯಲ್ಲ ಅಂತ ಸೆಡ್ ಹೊಡೆದ್ರು. ಆಗ ಪರಮೇಶ್ವರ್ ಅವರು ಉತ್ತರ ಏನು? ಸೋಮವಾರ ಎಲ್ಲ ಡೀಟೇಲ್ ಆಗ ಆನ್ಸರ್ ಕೊಡ್ತಾರೆ. ಅವತ್ತವರು ವರದಿ, ಈಗ ಮಧ್ಯಂತರ ವರದಿಯನ್ನು ಕೂಡ ಹೇಳಬಹುದೇನೋ ಸೆಷನ್ನಲ್ಲಿ. ಪರಮೇಶ್ವರ್ ಅವ್ರು ನಿನ್ನೆ ಏನ್ ಹೇಳಿದ್ರು? ಇದೊಂದು ಅತ್ಯಂತ ಪವಿತ್ರವಾದ ಕ್ಷೇತ್ರ, ಅಬ್ದುಲ್ ಕಲಾಂ ಅವರಿಂದ ಹಿಡಿದು ಧರ್ಮದ ಏನು ವ್ಯಾಪ್ತಿ ಇಲ್ಲದಂಗೆ ಇಲ್ಲಿ ಎಲ್ಲರೂ ಬಂದು ಹೋಗಿದ್ದಾರೆ. ಸೊ ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ಒಂದು ಕಳಂಕ ತರೋ ಕೆಲಸ ಆದಾಗ ಅದನ್ನ ಸರಿಪಡಿಸೋದಾದ್ರೂ, ಸತ್ಯ ಹೊರಗಡೆ ತರುವಂಥದ್ದಾದ್ರೂ ನಾವು ಮಾಡ್ಬೇಕಲ್ಲ. SIT ತನಿಖೆಯ ಮೂಲಕ ಈ ಅಪವಾದದಿಂದ ಮುಕ್ತಗೊಳಿಸೋ ಕೆಲಸ ಆದ್ರೂ ಮಾಡ್ಬೇಕಲ್ಲ ಅನ್ನೋ ಮೂಲಕ ಅಪವಾದದಿಂದ ಮುಕ್ತಗೊಳಿಸುತ್ತೆ SIT ಅನ್ನೋ ರೀತಿಯಲ್ಲಿ ಅಲ್ಲೂ ಕೂಡ ಮೆಸೇಜ್ ಸಿಕ್ತು. DKShivakumar ಅವರು ಇನ್ನೂ ಓಪನ್ ಆಗಿ ಹೇಳಿದ್ರು, ಇದು ಖಾಲಿ ಡಬ್ಬ, ಇಲ್ಲೇನೂ ಉಳ್ಕೊಂಡಿಲ್ಲ. ಸೊ ಈ ಷಡ್ಯಂತ್ರ, ಭಯಂಕರ ಷಡ್ಯಂತ್ರ ಆಗಿದೆ, ಅವರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಆಗತ್ತೆ ಅಂತ ಹೇಳಿ ಮುಗಿಸಿದ್ದಾರೆ ಅಲ್ವಾ? ಇದು ಆಡಳಿತ ಪಕ್ಷದ ಅಂದ್ರೆ ಬೇರೆ ಯಾರೋ ಅಲ್ಲ, ಶಾಸಕರು ಮಾತಾಡ್ತಿದ್ದಾರೆ, ಅವ್ರು ಬಿಟ್ಟು ಹಾಕಿ DKShivakumar ಮತ್ತು ಗೃಹ ಸಚಿವರು ಮಾತಾಯ್ತಾ. ಈಗ ನೋಡಿ, NIA ಎಂಟ್ರಿಯ ಬಗ್ಗೆ ಬಿಜೆಪಿ ಮಹತ್ವದ ಸುಳಿವನ್ನ ಕೊಡ್ತಿದೆ. ಬಹುತೇಕ ಇಲ್ಲಿ NIA entry ಆಗತ್ತೆ ಅಂತ ಅನಿಸುತ್ತೆ. ಯಾಕಂದ್ರೆ ನೋಡಿ, ಈಗ R Ashok ಅವರು ಪ್ರತಿಪಕ್ಷ ನಾಯಕರೇ ಒಂದು ಸ್ಫೋಟಕ ವಿಚಾರ ಸಿಡಿಸಿದ್ದಾರೆ. ಈ ವ್ಯಕ್ತಿ ಮುಸುಕುದಾರಿ ಹೆಸರನ್ನೂ ಕೂಡ ವಿಧಾನಸಭೆಯಲ್ಲಿಯೇ ವಿಪಕ್ಷ ನಾಯಕ R Ashok ಬಯಲುಗೊಳಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಈ ವ್ಯಕ್ತಿ ಏನು VA ಅಂತ ಕರೆಯಲಾಗ್ತಿತ್ತು, ಮಿಸ್ಟರ್ ವಿ ಅಂತ, ಮುಸುಕುದಾರಿ ಅಂತ. ಆದರೆ ಈಗ ಆತನ ಹೆಸರನ್ನ ಮೊಟ್ಟ ಮೊದಲ ಬಾರಿಗೆ ಪ್ರತಿಪಕ್ಷ ನಾಯಕ ಹೇಳಿಬಿಟ್ಟಿದ್ದಾರೆ. ಈ ವ್ಯಕ್ತಿ ಹಿಂದೂ ಧರ್ಮದಿಂದ ಮತಾಂತರಗೊಂಡಿರುವಂಥ ವ್ಯಕ್ತಿ. ಬಿಜೆಪಿ ಅದರ ಬಗ್ಗೆ ಸಾಕ್ಷಿಯನ್ನ ಹಿಡಿದಿದೆಯಂತೆ. ಈ ವ್ಯಕ್ತಿ ಹಿಂದೂ ಧರ್ಮದಿಂದ ಮತಾಂತರಗೊಂಡಿರುವಂಥ ವ್ಯಕ್ತಿ, ಇದು ಒಂದು ದೊಡ್ಡ ಷಡ್ಯಂತ್ರ ಅನ್ನೋದಕ್ಕೆ ಇದು ಮಹತ್ವದ ಸಾಕ್ಷಿ. ಈತ ಕೊಳ್ಳೆಗಾಲದ ಮೂಲದ ವ್ಯಕ್ತಿ, ಮತಾಂತರಗೊಂಡಿದ್ದಾನೆ. ಈತನನ್ನ ಮುಂದಿಟ್ಟುಕೊಂಡು ಹೂಡಿರುವಂತಹ ಷಡ್ಯಂತ್ರ ಇದು. ಇದನ್ನ ಬಯಲು ಮಾಡೋದಕ್ಕೆ NIA ತನಿಖೆಯಾಗಬೇಕು ಅಂತ ಬಿಜೆಪಿ ಈಗ ಎಲ್ಲರೂ ಬಿಜೆಪಿ ಅವರೆಲ್ಲರೂ ಹೇಳ್ತಿರೋದು NIA ಬರಬೇಕು, ಈತನನ್ನ ಕಳಿಸ್ಕೊಟ್ಟವ್ರು ಯಾರು, ಈ ರೀತಿ ಕೇಸ್ಗಳನ್ನ ಸೃಷ್ಟಿಸಿದವ್ರು ಯಾರು, ಒಂದು ಪವಿತ್ರ ಕ್ಷೇತ್ರವನ್ನ ಕಪ್ಪು ಚುಕ್ಕೆಗೊಳಿಸೋದಿಕ್ಕೆ, ಅಲ್ಲಿ ಕಪ್ಪು ಚುಕ್ಕೆ ಇಡೋದಿಕ್ಕೆ, ಅಪವಿತ್ರಗೊಳಿಸಬೇಕು ಅಂತ ಷಡ್ಯಂತ್ರ ಎಷ್ಟು ವ್ಯವಸ್ಥಿತವಾಗಿ ಎಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಅನ್ನೋದನ್ನ NIAನೇ ತನಿಖೆ ಮಾಡಬೇಕು ಅಂತ ಬಿಜೆಪಿ ಆಗ್ರಹಿಸಿದೆ. ಎಲ್ಲರೂ ಹೇಳ್ತಿರೋದು ನೋಡಿದ್ರೆ NIA entry ಆಗತ್ತೆ ಅಂತ ಅನಿಸತ್ತೆ. ಮುಸುಕುದಾರಿ ಹೇಳಿಕೆಗಳ ಆಧಾರದಲ್ಲಿ ನಡೀತಾ ಇರೋ ತನಿಖೆ ಬಹಳ ಖಂಡನೀಯ. ಆತ ಹೇಳದಲ್ಲೆಲ್ಲ ಹೋಗಿ ಹೋಗಿ ಅಗೀತಿದ್ದಾರೆ. ಅದಕ್ಕೆ ಸರ್ಕಾರ ಏನು ಸಪೋರ್ಟ್ ಮೇಲೆ ಮಾಡ್ತಿದೆ. ಈ ಷಡ್ಯಂತ್ರ ವಿದೇಶದಿಂದ ಫಂಡಿಂಗ್ ಬಂದಿರುವ ಬಗ್ಗೆ ನಮಗೆ ಅನುಮಾನ ಬಂದಿದೆ. ಅಂದ್ರೆ ಆ ಥರದ್ದೇನೋ ಸುಳಿವು ಸಿಕ್ಕಿದೆ, ವಿದೇಶದಿಂದ ಫಂಡಿಂಗ್ ಆಗಿದೆ. 1 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಈಗ ಸರ್ಕಾರ ವ್ಯಯಿಸಿದೆ ಅಲ್ಲಿ ಗುಂಡಿ ತೋಡೋದಿಕ್ಕೆ. ಯಾವುದು ಏನೂ ಪುರಾವೆ ಸಿಕ್ಕಿಲ್ಲ. ಇದರ ಹಿಂದೆ ಇರುವ ಗ್ಯಾಂಗ್ ಯಾವುದು ಅನ್ನೋದನ್ನ ಮೊದಲು ಪತ್ತೆ ಹಚ್ಚಬೇಕು NIA. ಮುಖ್ಯಮಂತ್ರಿ Siddaramaiah ನವರ ಸುತ್ತ ಇರೋ ಗ್ಯಾಂಗ್ ಯಾವುದು ಅಂದ್ರೆ Siddaramaiah ನವರ ಮೇಲೆ ಯಾರು ಒತ್ತಡ ಹೇರಿ SIT ಕೊಡಿಸಿದ್ದು ಈ ಕೇಸನ್ನ ಅನ್ನೋದು ಮೊದಲು ಗೊತ್ತಾಗಬೇಕು ಅಂತ ಈಗ ಮುಗಿಬಿದ್ದಿದ್ದಾರೆ. ಮತ್ತು ಇದಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು ಅನ್ನೋದನ್ನು ಕೂಡ ಹೊರಗಡೆ ತರಬೇಕು ಅನ್ನೋದು R Ashok ಅವರು, ಬಿಜೆಪಿಯವರು ಮುಗಿಬಿದ್ದಿರೋ ವಿಚಾರ. ಸರ್ಕಾರ ಬೆಟ್ಟ ಆಗದು ಇಲ್ಲಿ ಹಿಡಿಯೋ ಕೆಲಸ ಮಾಡ್ತಿದೆ ಅಂತ ಟೀಕಿಸಿದ್ದಾರೆ. ಇನ್ನು ಯಾರಾದ್ರೂ ಹೆಣ ಹೂಳೋದಕ್ಕೆ 20 ಅಡಿ ಆಳ ತೆಗಿತಾರ, ಈತ ಏನು ಸೂಪರ್ ಮ್ಯಾನ್ ಆಯ್ತಾ, ಚಂದಮಾಮ ಕತೆ ಹೇಳ್ತಾ ಇದ್ದಾನ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ನ್ಯಾಯ ಕೊಡಿಸೋದಕ್ಕೆ ಖಂಡಿತ ಬೆಂಬಲ ಕೊಡೋಣ, ಆದ್ರೆ ಈ ರೀತಿಯಲ್ಲಿ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡೋದನ್ನ ನಾವು ಸಹಿಸೋದಿಲ್ಲ, ಇದಕ್ಕೆ ನಾವು ಅವಕಾಶನೂ ಮಾಡಿಕೊಡಲ್ಲ. ಇದು ಭಯಂಕರ ಷಡ್ಯಂತ್ರ, ವಿದೇಶದಿಂದ ಫಂಡಿಂಗು ಮತ್ತು ಬೇರೆ ಧರ್ಮಕ್ಕೆ ಮತಾಂತರಗೊಂಡ ವ್ಯಕ್ತಿ ಮುಂದಿಟ್ಟುಕೊಂಡು ಮಾಡ್ತಿರೋ ಕೆಲಸ, ಇದನ್ನು ಬಯಲು ಮಾಡ್ಬೇಕಂದ್ರೆ NIA entry ಆಗಲೇಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಿದ್ದು. ಕೇಂದ್ರ ಸರ್ಕಾರಕ್ಕೆ ಮೋಸ್ಟ್ಲಿ ಬಿಜೆಪಿಯವರು ಮನವಿ ಮಾಡಿಕೊಳ್ಳಬಹುದೇನೋ, ಇಲ್ಲಿ NIA ಕಳಿಸ್ಕೊಡಿ, ಕರ್ನಾಟಕದಲ್ಲೊಂದು ದೊಡ್ಡ ಷಡ್ಯಂತ್ರ ಆಗಿದೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಭಯಂಕರವಾದ ಟ್ವಿಸ್ಟ್ ಕೊಟ್ಟಿದೆ ಈಗ ಬಿಜೆಪಿ. ಷಡ್ಯಂತ್ರ ಮಾಡಿದವರ ವಿರುದ್ಧ ತನಿಖೆ ಆಗ್ಬೇಕೀಗ. ಇಷ್ಟು ದಿನ ಷಡ್ಯಂತ್ರ ಮಾಡಿದವರು ಹೇಳಿದಂತೆ ಆಯ್ತು, ಬಿಜೆಪಿ ಹೇಳ್ತಾ ಇರೋದು. ಮುಸುಕುದಾರಿ ಹೇಳಿದಂತೆ ಕಂಡ ಕಂಡಲ್ಲಿ ಬಾಹುಬಲಿ ಬೆಟ್ಟದವರೆಗೆ ಅದು ಹೆಂಗ್ ಹತ್ತದ್ರಿ ನೀವು ಅಂತ ಕೇಳ್ತಾ ಇದ್ದಾರೆ. ಸೊ ಇನ್ನು ಮುಂದೆ ರಿವರ್ಸ್ ಇನ್ವೆಸ್ಟಿಗೇಷನ್ NIA ಮೂಲಕ ಆಗಬೇಕು. ಇಷ್ಟು ವ್ಯವಸ್ಥಿತವಾದ ಷಡ್ಯಂತ್ರ, ದೊಡ್ಡ ದೊಡ್ಡವರು ಎಲ್ಲರೂ ಬಂದು ಹೋಗಿರೋ ಕ್ಷೇತ್ರ ಅಂತ ಈ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ MLAಗಳು ಸಿಡಿದಿದ್ದಾರೆ. ಅದು ಹೆಂಗ್ ನೀವು ಅಪವಿತ್ರಗೊಳಿಸ್ತೀರಿ ಆ ಜಾಗವನ್ನ ಅಂತ Siddaramaiah ನವ್ರಿಗೆ ಶಾಕ್. ಈಗ ನೋಡಿ, DKShivakumar ಅವರು Siddaramaiah ನವರು ಸೆಡ್ ಹೊಡೆಯೋ ತರ ಸ್ಟೇಟ್ಮೆಂಟ್ ಕೊಟ್ರು. ಹೆಂಗೆ ಅಂದ್ರೆ, Siddaramaiah ನವರು ಹಿಂದುತ್ವ ವಿರೋಧಿ ಹಣೆಪಟ್ಟಿ ಅವರು ಕಟ್ಕೊಳ್ಳಿ, ನಾವ್ಯಾಕೆ ಕಟ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಸೆಡ್ ಹೊಡೆದು ಮಾತಾಡಿದ್ರು DKShivakumar ಅವರು. ಅದರಲ್ಲಿ ಷಡ್ಯಂತ್ರ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಲ್ಲಿ ಖಂಡಿತ ಖಾಲಿ ಬಾಕ್ಸ್ ಅಲ್ಲಾಡಿಸಿದ್ದಾರೆ, ಸದ್ದು ಜಾಸ್ತಿ ಬಂದಿದೆ, ಏನೂ ಇಲ್ಲ, ಇದಕ್ಕೆ ನಾವು ಖಂಡಿತ ಅವಕಾಶ ಮಾಡಿಕೊಡಲ್ಲ ಮತ್ತು ಯಾರಿದ್ದಾರಲ್ಲ ಇದ್ರ ಹಿಂದೆ ಅಷ್ಟು ಕಟ್ಟುನಿಟ್ಟಿನ ಕ್ರಮ ಆಗತ್ತೆ ಅಂತ DKShivakumar ಅವರು ಸೆಡ್ ಹೊಡೆದ್ರು. ಪರಮೇಶ್ವರ್ ಅವರು ಕೂಡ ಶಾಕ್ ಕೊಟ್ರು Siddaramaiah ನವ್ರಿಗೆ. ಆ ಕ್ಷೇತ್ರದ ಮಹತ್ವ ಎಂಥದ್ದು ಒಂದು ಗೊತ್ತಿಲ್ವಾ ಅನ್ನೋ ರೀತಿಯಲ್ಲಿ ಅವರು ಸೆಡ್ ಹೊಡೆದ್ರು. ಶಾಸಕರು ತಿರುಗಿ Siddaramaiah ನವರು ಅದು ಹೆಂಗೆ SIT ಕೊಟ್ರು, ಈ ಕೇಸ್ಗೆ ಯಾಕೆಷ್ಟು ಮಹತ್ವ ಕೊಟ್ರು, Dharmasthala ಕ್ಷೇತ್ರದಲ್ಲಿ ಬಾಹುಬಲಿ ಬೆಟ್ಟದ ತನಕ ಅಗಿಯೋ ತನಕ ಬಿಟ್ಟಿದ್ದು ಹೇಗೆ, ಯಾರ ಪ್ರಚೋದನೆಯಿಂದ, ಯಾರ ಒತ್ತಡದಿಂದ ಮುಖ್ಯಮಂತ್ರಿಗಳು ಇದೆಲ್ಲ ಮಾಡಿಸಿದ್ರು ಅಂತ ಈಗ Siddaramaiah ನವ್ರಿಗೆ ಸ್ವಪಕ್ಷೀಯರು ಶಾಕ್ ಕೊಟ್ಬಿಟ್ಟಿದ್ದಾರೆ. ಒಬ್ರು DCM ಉಪಮುಖ್ಯಮಂತ್ರಿ ನಿನ್ನೆ ಆಡಿದ ಮಾತು ಎಲ್ರಿಗೂ ಅಚ್ಚರಿ ಕಾರಣ ಆಯ್ತು. ಯಾಕಂದ್ರೆ ಇವರದ್ದೇ ಸರ್ಕಾರ SIT ಕೊಟ್ಟಿದೆ, ಆದ್ರೆ ಈಗ ಹೇಳ್ತಾರೆ ಇದು ಕಂಪ್ಲೀಟ್ ಷಡ್ಯಂತ್ರ, ಇನ್ನೂ ರಿಪೋರ್ಟ್ ಬಂದಿಲ್ಲ, ಇನ್ನು SIT ವರದಿ, ಮಧ್ಯಂತರ ವರದಿ ಕೂಡ ಸಲ್ಲಿಕೆ ಆಗಿಲ್ಲ. ಆದ್ರೆ ತಮ್ಮದೇ ಸರ್ಕಾರದ SIT ನಿರ್ಧಾರದ ವಿರುದ್ಧ ಮಾತಾಡ್ದಂಗಿತ್ತು ಅವರು. ಯಾವ ರೀತಿ ಇತ್ತು ಸ್ಟೇಟ್ಮೆಂಟ್ ಅಂದ್ರೆ ಬೆರಗಾಗಿಸುವಂತಿತ್ತು DKShivakumar ಅವರ ಸ್ಟ್ಯಾಂಡು, ಪರಮೇಶ್ವರ್ ಅವರ ಸ್ಟ್ಯಾಂಡು. ಈಗ ಮುಖ್ಯಮಂತ್ರಿ Siddaramaiah ನವ್ರಿಗೂ ಶಾಕ್ ಎದುರಾಗಿದೆ, ಒತ್ತಡ ಕಡಿಮೆ ಬೀಳ್ತಾ ಇಲ್ಲ, ಎಲ್ಲ ಜಿಲ್ಲೆಗಳಿಂದ ಸಿಡಿದಿರೋದ್ರಿಂದ ಮುಖ್ಯಮಂತ್ರಿಗಳು ಕೂಡ ಈಗ ಮಣಿಲೇಬೇಕು. ಅದನ್ನೇ ನಿನ್ನೆ ಸುನಿಲ್ ಕುಮಾರ್ ಅವರು ಹೇಳ್ದಂಗೆ ಕಾಣಿಸ್ತು. ಈಗ ಯೋಜನೆ ಮಾಡ್ತಿದ್ದೀರಿ, ಎಲ್ಲ ಕಡೆ ಆಕ್ರೋಶ ಸಿಡಿದಿದ್ದಕ್ಕೆ ಇಷ್ಟು ದಿನ ಸುಮ್ಮನಿದ್ರಿ ಅಂತ. ಇದು ಹೆಂಗಾಗಿದೆ ಅಂದ್ರೆ ಕಾಂಗ್ರೆಸ್ MLAಗಳು ಜೋರು ಮಾತಾಡ್ತಿದ್ದಾರೆ, ಬಿಜೆಪಿಯವ್ರು ಕಾಂಪಿಟೇಷನ್ಗೆ ಬಿದ್ದು ಅರೆ ಇದು ನಮ್ಮ ವಿಚಾರ ಇವರೇ ಮಾತಾಡಕ್ ಶುರು ಮಾಡ್ಬಿಟ್ಟು ನಾವು ಇನ್ನೂ ಜೋರಾಗಿ ಮಾತಾಡ್ಬೇಕು ಅಂತ ಅವರು ಮಾತಾಡ್ತಿದ್ದಾರೆ. ಸೊ SIT Dharmasthala ದ investigation process ಭವಿಷ್ಯ ಏನಾಗಬಹುದು ಅನ್ನೋದನ್ನು ಇಲ್ಲಿಗೆ ಅರ್ಥ ಮಾಡ್ಕೊಳ್ಬಹುದು.
ನಾವೇನು ವಿರೋಧ ಮಾಡಿಲ್ಲ. ಈ SIT ನಾನು ಹೇಳ್ತಾ ಇದ್ದೀನಿ, ಸುನಿಲ್ ಹೇಳಿದ್ದಾರೆ, ಈಗ SIT ಇಲ್ಲಿಗೆ ನಿಲ್ಬಾರ್ದು, ಅವನು MaskMan MaskMan ಆಗಿರಬಾರ್ದು, ಅವನು ಓಪನ್ ಆಗ್ಬೇಕು, ಅವನು ಯಾರು ಅವನು ಓಪನ್ ಆಗಬೇಕು, ಗೊತ್ತಾಗ್ಬೇಕು ಜನಕ್ಕೆ. ಈ SITನ ಕಂಟಿನ್ಯೂ ಮಾಡಿ. ಈ ಅಗದಿದ್ದೀರಲ್ಲ, ಈ ಎಗ್ದಿರೋದನ್ನೆಲ್ಲ ಕೃಷಿ ಹೊಂಡ ಮಾಡ್ಬಿಡಿ. ಹೆಂಗೂ ಒಗ್ದಿದ್ದೀರಲ್ಲ, ಲಕ್ಷಾಂತರ ದುಡ್ಡು ಪ್ರಾಣಿಗಳು ಪಕ್ಷಿಗಳೆಲ್ಲ ಬಂದು ನೀರನ್ನ ಕುಡಿತತೆ.
ಅದಕ್ಕೆ ಹಿಂದೆ CBI ತನಿಖೆ ಆಗಿತ್ತು, ಕೋರ್ಟ್ ತೀರ್ಪುಗಳೇನು ಬಂದಿತ್ತು, ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ಸರ್ಕಾರಕ್ಕೆ ಏನಾರು ಅನ್ನಿಸ್ಬೇಕಲ್ಲ, ಪಿತೂರಿಯನ್ನ ಮಾಡ್ತಾ ಇದೆ, ಇದಕ್ಕೆಲ್ಲ ನನ್ನ ಕಡೆ ಕಡಿವಾಣ ಹಾಕ್ಬೇಕು ಅಂತೇಳಿ ಸರ್ಕಾರಕ್ಕೆ ಅನ್ನಿಸ್ಲೇ ಇಲ್ಲ. ನಾಳೆ ಇನ್ನೊಬ್ಬ ಬರ್ತಾನೆ, ಇನ್ನೊಂದಿಷ್ಟು ಗುಂಡಿ ತೆಗಿಬೇಕು ಅಂತ ಹೇಳ್ತಾನೆ.
ಒಂದಿನ ಒಂದಾಯ್ತು, ಎರಡಾಯ್ತು, 14 ಆಯ್ತು, 15 ಆಯ್ತು. ಅಂದ್ರೆ ಈ ರೀತಿ ಹುಚ್ಚಾಟ ಏನ್ ನಡೀತಾ ಇದೆ, ರಾಜ್ಯದ ಜನ ಇವತ್ತು ಆಕ್ರೋಶ ಭರಿತರಾಗಿದ್ದಾರೆ. ಇದು ತನಿಖೆ ಇಲ್ಲೇ ಮುಗ್ದಿದೆ, ಏನು ಸಿಕ್ಕಿಲ್ಲ ಅನ್ನುವ ಕಾರಣಕ್ಕೆ ಯಾರು ಮುಸುಕುದಾರಿ ಇದ್ದಾನೆ, ಒಂದಿನ ಬ್ಯಾಟ್ಮ್ಯಾನ್ ಆಗಿ ಬರ್ತಾನೆ, ಒಂದಿನ ಹೀ ಮ್ಯಾನ್ ಆಗಿ ಬರ್ತಾನೆ, ಒಂದಿನ ಸೂಪರ್ ಮ್ಯಾನ್ ಆಗಿ ಬರ್ತಾನೆ. ಯಾರು ಈ ವ್ಯಕ್ತಿ ಇದ್ದಾನೆ, ಇವನ ಬಗ್ಗೆ ಮತ್ತೆ ಇವನ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆನೂ ಕೂಡ ಸರಿಯಾದ ರೀತಿಯಂತ ತನಿಖೆ ಆಗ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷ.
ಅಂಥವ್ರು ಭಸ್ಮ ಆಗ್ಬೇಕು. ಇವತ್ತು SIT ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ರನ್ನ ಭಸ್ಮ ಮಾಡ್ರಿ, ನಕಲಿಯವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು. ನಿಮ್ಮ ಹೆಸರು ಜಗತ್ ಜಾಹೀರ ಆಗ್ತದೆ ಅದರಲ್ಲಿ. ಇವತ್ತು ನಾವು SIT ತನಿಖೆಗೆ ಯಾಕೆ ಒಪ್ಕೊಂಡಿರೋದು ಅಂದ್ರೆ ಇದಕ್ಕೊಂದು ಅಂತ್ಯ ಆಡಬೇಕು. ನಾಳೆ ತಿರ್ಗಾ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡಕ ಹಾಕೊಂಡು ಕುಂತವ್ರೆ, ಅದೇ ಸಮಸ್ಯೆ ಆಗಿರೋದು ನಮಗೆ.
ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ. I know the entire detail, what is ನನಗೂ ಗೊತ್ತಿದೆ. ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ ಅದು.
ಈಗ ಬೇರೆ ಬೇರೆ ಸಾಕ್ಷಿದಾರರು, ಬೇರೆ ಬೇರೆ ದೂರುದಾರರೆಲ್ಲ ಬರ್ತಾ ಇದ್ದಾರೆ. ಆದರೆ ಸರ್ಕಾರ ಒಂದು ಮಹತ್ವದ ತೀರ್ಮಾನ ಮಾಡಿದೆ ಅನ್ನೋದನ್ನ DCM ಮತ್ತು ಗೃಹ ಸಚಿವರ ಮಾತಲ್ಲಂತೂ ನಾವು ಅರ್ಥ ಮಾಡ್ಕೊಳ್ಬಹುದು. ಗೃಹ ಸಚಿವರು ಹೇಳಿದ್ದಾರಲ್ಲ, ಸತ್ಯ ಹೊರಗಡೆ ಬರಲಿ, ಅಪವಾದವನ್ನು ಅಳಿಸೋದಿಕ್ಕೆ ಅಂತಾನೆ ನಾವು ಈ ಕೆಲಸ ಮಾಡಿದ್ದೀವಿ ಅನ್ನೋ ರೀತಿಯಲ್ಲೇ ಅವ್ರ ಮಾತಿತ್ತು. SIT ಮಾಡಿದ್ದೇ ಅಪವಾದ ಅಳಿಸೋದಿಕ್ಕೆ ಅನ್ನೋ ರೀತಿಯಲ್ಲಿ ಇತ್ತು ಅಂದಮೇಲೆ ಬಹುತೇಕ ಸೋಮವಾರ ಸ್ಪೀಚಲ್ಲಿ ಎಲ್ಲ ಕ್ಲಾರಿಟಿ ಸಿಗತ್ತೆ. ಸಿಕ್ಕಾಪಟ್ಟೆ ಆಕ್ರೋಶ, ಹೋರಾಟಕ್ಕೆ BJP ಈಗ ಎಲ್ಲ ಕಡೆ ರೆಡಿ ಮಾಡ್ಕೊಂಡ್ಬಿಟ್ಟಿದೆ. ಮುಸಲ್ಮಾನ್ ಮಹಿಳೆಯರು, ಮುಸಲ್ಮಾನರು ಅವರು ಕೂಡ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, Dharmasthala ಕ್ಕೆ ಕಪ್ಪು ಚುಕ್ಕಿ ಇಡುವಂಥ ಪ್ರಯತ್ನ ಅಂತ. ಸೊ ಧರ್ಮ, ಜಾತಿ ಎಲ್ಲವನ್ನ ಮೀರಿದ ಕ್ಷೇತ್ರಕ್ಕೆ ಮಸಿ ಬಳಿಯುವಂಥ ಷಡ್ಯಂತ್ರ ಬಯಲು ಮಾಡಬೇಕು NIA ಎಂಟ್ರಿಯ ಮೂಲಕ ಅಂತ ಈಗ ಜೋರು ಹೋರಾಟ ಶುರುವಾಗಿದ್ದು, ಬಹುತೇಕ ಇಲ್ಲ NIA entry ಆಗೋ ಚಾನ್ಸಸ್ ಅಂತೂ ಕಾಣಿಸ್ತಿದೆ BJP ಇದನ್ನ ಸೀರಿಯಸ್ ಆಗಿ ತಗೊಂಡಿರೋದ್ರಿಂದ. ಸೊ ಈ ಕೇಸಲ್ಲಿ ಒಂದು ಹೋರಾಟಗಾರರಿಗೆ ಶಾಕ್. ಯಾರಿಂದ? ಮುಸುಕುದಾರಿ ನಂಬಿಕೊಂಡ ಎಲ್ಲ ಹೋರಾಟಗಾರರಿಗೆ ಶಾಕ್.
ಬಾಡಿ ಸಿಕ್ಕಿದವರು ಇದ್ದಾರಲ್ಲ ಕೆಲವು ಕುಟುಂಬದವರು, ಪದ್ಮಲತಾ ಕುಟುಂಬ, ಸೌಜನ್ಯ ಕುಟುಂಬ, ಅವರು ಈ ತನಿಖೆಯ ಮೂಲಕ ನ್ಯಾಯ ಸಿಗತ್ತೆ ಅಂತ ಈಗ ಹೊಸ ಹೊಸಬರೆಲ್ಲ ದೂರು ಕೊಡೋಕೆ ಬರ್ತಿದ್ದಾರೆ. ಅವರೆಲ್ರಿಗೂ ಈ ಮುಸುಕುದಾರಿಯಿಂದ ಶಾಕ್. ಮತ್ತೊಂದು ಕಡೆ Siddaramaiah ನವ್ರಿಗೂ ಶಾಕ್. ಮಹಿಳಾ ಆಯೋಗ ಪತ್ರ ಬರೆದು ಈ ಕೇಸನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿತ್ತು, ಅವ್ರಿಗೂ ಶಾಕ್. ಸೊ Dharmasthala ದ ಮೆಗಾ ಡೆವಲಪ್ಮೆಂಟ್ ಇದು. ಈ ಕೇಸ್ಗೆ ಸಂಬಂಧಪಟ್ಟಂತೆ 15 ದಿನಗಳ ಬಳಿಕದ ಅತಿ ದೊಡ್ಡ ಬೆಳವಣಿಗೆ. ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.